Peenya Dasarahalli ಸಮೀಪದ ಭುವನೇಶ್ವರಿ ನಗರದಲ್ಲಿರುವ ಕಾಯಕಯೋಗಿ ಸಹಕಾರ ಸಂಘದ ಕಚೇರಿಯಲ್ಲಿ ಬೆಂಗಳೂರು ನಗರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಟಿ ದಾಸರಹಳ್ಳಿ ಘಟಕ ಶರಣ ಸಾಹಿತ್ಯ ಪರಿಷತ್ತು ವತಿಯಿಂದ ಸಂಸ್ಥಾಪಕರ ದಿನಾಚರಣೆ, ವಚನ ದಿನ ಹಾಗೂ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ಪುಣ್ಯ ಸ್ಮರಣೆಯನ್ನ ಆಚರಿಸಲಾಯಿತು. ಈ ವೇಳೆ ಉಪನ್ಯಾಸಕಿ ಸುಜಾತ ಮೇಲೇಗೌಡ ಮಾತನಾಡಿ, ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿ ಅವರಿಗೆ ಶರಣರ ಬಗ್ಗೆ ಮತ್ತು ವಚನ ಸಾಹಿತ್ಯದ ಬಗ್ಗೆ ಅಪಾರ ಕಾಳಜಿ ಇತ್ತು. ಆದ ಕಾರಣ ಅವರ ಜನ್ಮದಿನವನ್ನು ವಚನ ದಿನ ಮತ್ತು ಶರಣ ಸಾಹಿತ್ಯ ಪರಿಷತ್ ಸಂಸ್ಥಾಪಕರ ದಿನಾಚರಣೆ ಎಂದು ಆಚರಿಸಲಾಗುತ್ತೆ ಅಂತ ತಿಳಿಸಿದರು. ಕಾಯಕಯೋಗಿ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಬೆಂಗಳೂರು ನಗರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ವಲಯ ಕಾರ್ಯದರ್ಶಿ ಬಸವರಾಜಣ್ಣ, ದಾಸರಹಳ್ಳಿ ಘಟಕದ ಅಧ್ಯಕ್ಷ ಮೇಲೇಗೌಡ, ಮುಖಂಡರಾದ ಎಂ ಬಸವರಾಜು, ಪ್ರಕಾಶ್, ಬಿಕೆ ಮೂರ್ತಿ, ಶಿವಕುಮಾರ್, ಲಿಂಗದೇವರು, ಬಸವರಾಜೇಗೌಡ, ಬೋಸರಾಜು, ಸುಜಾತ ಮೇಲೇಗೌಡ, ರೇಣುಕಮ್ಮ, ಸವಿತಾ, ಚಂದನ, ಅನಿತಾ, ತ್ರಿವೇಣಿ ಮುಂತಾದವರು ಭಾಗವಹಿಸಿದ್ರು.